ಈ ರೋಡಲ್ಲಿ ಓಡ್ಸಕ್ ಆಯ್ತಾ ಇಲ್ಲ. ಕಿರಣ ಬೈಕತ್ತಾ ಇರ್ತಾನೆ, ಯಾವ ರೋಡ ಇದು ನನ್ನ ಮಗ.
ಸೊ ನಿಧಾನಿಸು, ಮುಂದೆ ಬಸ್ಸು. ನೆಕ್ಸ್ಟ್ ಟೈಮ್ ಬರ್ತೀವಿ, ಒಂಚೂರು ರೋಡ್ ನೀಟಾಗಿ ಮಾಡಿ. 70 ರುಪೀಸ್ ಇಸ್ಕೊಳ್ತೀರಲ್ಲ. ಕಾಡು ಕಾಡು ಜೊತೆ ನಾವು.
ಮಾಡ್ರನ್ ಮಮ್ಮಿನ ನೋಡಿ ಗೈಸ್, ತಿರುಗಿಸಿ ಗಲ್ಲ ಗಲ್ಲ ಕೊತ ಕೊತನೆ ಕುದಿಯಲು ಬಿಡಿ.
ದಿನ ಇವರೆಲ್ಲ ನನ್ನ ಮಗನ್ ಊಟ ಮಾಡ್ಸಕ್ ಬರ್ಬಾರ್ದು ಅನ್ಕೊಂತ ಇರ್ತಾರೆ.
ಒಂದೊಂದು ಇಡ್ಲಿ ತಿನ್ನೋದಷ್ಟೆ. ಬ್ರೇಕ್ಫಾಸ್ಟ್ ಟೈಮ್ ಸ್ವಲ್ಪ ಬೇಗ. ಟೈಮ್ ಎಷ್ಟು? 6:30 ಅಲ್ಲ? ಬ್ಯಾಂಗ್ಳೂರಲ್ಲೇ ತಿನ್ಬಿಡೋಣ ಬ್ರೇಕ್ಫಾಸ್ಟ್ ಅಂತ. ಆಮೇಲೆ ತುಂಬ ದೂರ ಹೋದರೆ ಬ್ರೇಕ್ಫಾಸ್ಟ್ ಚೆನ್ನಾಗಿ ಸಿಗಲಿಲ್ಲ ಅಂದರೆ. ನಂದಿ ಹಿಲ್ಸ್, ನಂದಿ ಬೆಟ್ಟ.
ಅರ್ಧ ವಯಸ್ಸು ಅರ್ಧ
ಅಲ್ಲ, ವೆದರ್ ನೋಡಿದ್ರೆ ಹಿಂಗಿದೆ, ಸಾಯಂಕಾಲ ತರ ಇದೆ.
ಸಾಯಂಕಾಲ ಇದ್ದಂಗೆ ಐತೆ.
ಟೈಮ್ ನೋಡಿದ್ರೆ 8:30. ಫುಲ್ ಕತ್ಲೆ ನೋಡು.
ಇವತ್ತು ಯಾಕಮ್ಮ ನಮ್ಮನ್ನೆಲ್ಲ ಮಾತೇ ಆಡ್ತಿಲ್ವ ನಾವು ಯೂಟ್ಯೂಬರ್ ಎಲ್ಲ
ಇಲ್ಲ, ಯಾವಾಗ್ಲೂ ಹಾಯ್ ಏನಕ್ಕೆ ಅಂತ ಬೋರ್ ಆಗ್ಬಿಡುತ್ತೆ ಅಂತ ಬೇರೆ ತರ. ಇವತ್ತು ನಮ್ಮ ಮಗು ಮಲ್ಕೊಂಡಿದ್ದಲ್ಲಮ್ಮ.
ಹಾ, ಅದು ಇಲ್ವಂತ.
ಇವತ್ತು ಬೇಬಿ ಸೀಟ್ ಹಾಕ್ಬಿಟ್ಟಿದೀವಿ, ಮಗು ಆರಾಮಾಗಿ ನಿದ್ದೆ ಮಾಡ್ಲಿ, ಲಾಂಗ್ ಜರ್ನಿ ಅಂತ. ನಿಧಾನ ಕೊಡ್ಸು, ನಿಧಾನ ಕೊಡ್ಸು.
ವೆದರ್ಗೂ ನಾವು ಹೋಗ್ತಾ ಇರೋದು ಈ ರೋಡಲ್ಲಿ ಓಡ್ಸಕ್ ಆಯ್ತಾ ಇಲ್ಲ. ಕಿರಣ ಬೈಕತ್ತಾ ಇರ್ತಾನೆ, ಯಾವ ರೋಡ ಇದು ನನ್ನ ಮಗ. College, medical college.
ನಿಧಾನಿಸು ನಿಧಾನಿಸು.
ರೋಡೇ ನಿಧಾನ ಮಾಡ್ಬಿಟ್ಟೈತೆ.
ಅದಕ್ಕೆ ಸಾಹೇಬ್ರು ನಿಧಾನ ಕೊಡಿಸ್ತಾ ಇದಾರೆ.
ಬರೀ ಲಾರಿಗಳೇ. ಇವರು ತ್ರೀ ಲೈನ್ ಮಾಡ್ಬೇಕಾಯ್ತು, ಡಬಲ್ ಲೈನ್.
ಪುಣ್ಯ ಮೊದಲು ಸಿಗ್ನಲ್ ನೋಡಿ.
ಕುದುರೆ ಏಕೆ ಏರುವೆ ನಿನ್ನಲ್ಲಿ ಸುಮ್ಮನೆ ಫೋನ್ ಬಂದ್ಬಿಡ್ತು.
ಮುಚ್ಚಿದ ಬಾಗಿ ಅಲ್ಲೇ ಬಂದ್ಬಿಡ್ತು.
ಸಾವು ಬಾಳಿನಲ್ಲಿ ಎರಡು ಭೂಮಿಗಳು ಬಯಸಿದಾಗ ಗೊತ್ತಿಲ್ಲ.
ಕತೆಗಳು.
ಮುಳ್ಳು ಬಂದು ದುರಾಸೆ ಹೇತಕ್ಕೆ ನಿರಾಸೆ ಹೇತಕ್ಕೆ ಅದೇನೇ ಆಗಲಿ ಅವನ ಕಾಣಿಕೆ ಕಾಣಿಕೆ. ನಿನ್ನಾಸೆಗೆಲ್ಲ ಕೊನೆ ಇದೆ.
ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು ಕಿರಣ.
ನಿಧಾನಿಸು ನಿಧಾನಿಸು ಮುಂದೆ ಬಸ್ಸು.
ರೆಡ್ ಬಸ್ ಹೋಗ್ತಾ ಇದೆ, ರೆಡ್.
ಕೆಂಪಸ್ಸು
ಕೆಂಪಸ್ ಕೆಂಪಸ್.
ಕೆಂಪಸ್.
ಅಲ್ಲ, ಇದು ಮ್ಯಾಪ್ 3 ಅವರ್ ತೋರಿಸ್ತಾ ಐತೆ.
ಏನದು ಇನ್ನ ಇದಾಗಿಲ್ಲ.
ಅಪ್ಡೇಟ್ ಆಗಿಲ್ಲ ಮ್ಯಾಪ್ ಇದು.
6 ಅವರ್ಸ್ ಆಯಿತು ಜರ್ನಿ, ಇನ್ನು 3 ಅವರ್ಸ್ ಮೋರ್.
6 7 ಆಗಿರ್ಬೇಕು. 7 ಗಂಟೆ ಬಿಟ್ಟಿದ್ದು ನಾವು, 6:15 ಬಿಟ್ಟಿದ್ದು.
6 7 ಅವರ್ಸ್.
ಅದ್ರಲ್ಲಿ ಒಂದೊಂದು 70 ರೂಪಾಯಿ.
ಎಷ್ಟು?
ಅಲ್ಲಿ ನೋಡಿ ಹೆಂಗ್ ಕೂತಿದೆ.
70.
70 ರುಪೀಸಾ?
ಹ್ಞೂ
Tiger reserve, Srisailam tiger reserve.
ಹೋಯ್ತು.
ನಮ್ಮದು ಕರ್ನಾಟಕ ಟೈಗರ್ ರಿಸರ್ವ್ಗಳಲ್ಲೆಲ್ಲ ದುಡ್ಡು ಇಸ್ಕೊಳ್ಳಲ್ಲ.
ಅಲ್ಲಿ ಎಂಟ್ರಿ ಫೀಸ್ ಐತೆ.
ಎಂಟ್ರಿ ಫೀ ಇದೆಯಾ ಅಲ್ಲೂ?
ಹಾಂ ಇದೆ.
ಓಕೆ, ನಾನು ನೆಕ್ಸ್ಟ್ ಟೈಮ್ ಬರ್ತೀವಿ. ಒಂಚೂರು ರೋಡ್ ನೀಟಾಗಿ ಮಾಡಿ. 70 ರುಪೀಸ್ ಇಸ್ಕೊಳ್ತೀರಲ್ಲ.
ಬದನೆಕಾಯಿ ಮಾಡ್ತಾರೆ.
ಹಾಂ, ಅಲ್ಲ ತಾರ್ ಹಾಕೋದು ಬೇಡ,
ಇಲ್ಲ ಯಾವ್ದೋ
ಜಂಗಲ್ ಕ್ಯಾಂಪ್ ಅಂತ ಐತೆ.
ಅಟ್ಲೀಸ್ಟ್
ನಲ್ಲಮಲ್ಲೈ ಜಂಗಲ್ ಕ್ಯಾಂಪ್.
ಕೋತಿಗಳು. ಕಾಡು, ಕಾಡಿನ ಒಳಗೆ ನಾವು, ಕಾಡು, ಕಾಡು ಜೊತೆ ನಾವು. ಏನಂತೆ ಕಾಡು? ಊಟ ಇಲ್ಲ ಏನಿಲ್ಲ ಈ ಕಾಡಲ್ಲಿ.
ಸಪ್ಪು ಸೊದೇನೆ.
ಹೋಗಿ ಕಿತ್ಕೊಂಬ ದೀಪ ಸೊಪ್ಪು ಸದೇನಾ?
ಮಗನ್ ಹಿಡ್ಕೊ.
ಮಲ್ಸು, ಅವನ ಪಾಡಿಗೆ ಅವ್ನು ಮಲ್ಕೊಂತಾನಲ್ಲಿ.
ಹೇಳಲ್ ಬಿಡ, ಅಷ್ಟು ದೂರ ಹೋಗೋಗಿ ವಾಪಸ್ ಹೊಡ್ಕೊಂಡಿರ್ತಾರೆ.
ಇಲ್ಲಿ ಯಾವನೋ ಕೇಳೋರಿಲ್ಲ.
ಹುಲಿಗೆನೆ ಆಹಾರ ಆಗೋಗಿರ್ತೀನಿ ನಾನು.
ಇಲ್ಲ, ನಮ್ಮ ಇದ್ರ ತರ ಸ್ಟೇಟ್ ಅವ್ರ ತರ ಇಲ್ಲಿ ಯಾರು ಅಷ್ಟಾಗಿ ಬರಲ್ಲ ಅನ್ಸುತ್ತೆ ಚೆಕಿಂಗ್ಗೆ. ನಮ್ದ್ರಲ್ಲಿ 5-5 ನಿಮಿಷ ನಿಂತ್ಕೊ ಬರ್ತಾರೆ ನಿಲ್ಸ್ಬಿಟ್ರೆ.
ಎಲ್ಲ ಕುತ್ಕೊಂಡ್ಬಿಟ್ಟವ್ರು ಒಂದ್ ಕಡೆ.
ಏನಾಯ್ತೋ ಈ ಕಾಡಲ್ಲಿ, ಏನಾಯ್ದ್ಯೋ? ಫೈನಲಿ ರೀಚ್ ಆದ್ವಿ after 10 long hours journey.
ಚೀಟಿ
ಎಲ್ಲಿದೆ ಶ್ರೀಶೈಲ ಲಿಂಗಂ?
ಈ ತಲೆ ಐತಲ್ಲ,
ಶ್ರೀರಾಮನವಮಿ.
ಇವನೇ ಅರ್ಧ ಅಡ್ಡ, ನಂಗೇನಿಲ್ಲ.
Same thing.
ಮಾತಾಡೋ ದೇವಸ್ಥಾನ ರಶ್ ಇದ್ರೆ.
Hello, welcome back to my channel. So ನಾನಿವತ್ತು ಇರೋದು ಎಲ್ಲಿ ಅಂದರೆ ಶ್ರೀಶೈಲಂಗೆ ಬಂದಿದ್ದೀನಿ. ಆ್ಯಂಡ್ 12 ಜ್ಯೋತಿರ್ಲಿಂಗದಲ್ಲಿ ಇದು ಎರಡನೇ ಸ್ಥಾನದಲ್ಲಿದೆ. ಸೊ 12 ಜ್ಯೋತಿರ್ಲಿಂಗ ನೋಡ್ಬೇಕು ಅಂದ್ಕೊಂಡಿದ್ದೀನಿ, ಬಟ್ ಯಾವಾಗ ಎಲ್ಲಿ ಅಂತ ಗೊತ್ತಿಲ್ಲ. ಸೊ ಇದು ನನ್ನ ಮೊದಲನೇ ಜ್ಯೋತಿರ್ಲಿಂಗ. ಸೊ ಮಾರ್ನಿಂಗ್ ಅರೌಂಡ್ 5-6ಗೆ ಹೊರಟ್ವಿ. ಇಲ್ಲಿಂದ ಮುಗಿಸ್ಕೊಂಡು ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ. ಅದಕ್ಕೆ ಇವಾಗ ಟೈಮ್ 4:30, ಟೆಂಪಲ್ ಕ್ಲೋಸ್ ಆಗಿದೆ, ವೆಯ್ಟಿಂಗಲ್ಲಿ ಇದ್ದೀವಿ. 5:30 ಓಪನ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಟಿಕೆಟ್ಸ್ ಇಶ್ಯೂ ಮಾಡ್ತಾ ಇದ್ದಾರೆ. ನಾವು 300 ರುಪೀಸ್ದು ಟಿಕೆಟ್ ತೊಗೊಂಡಿದ್ದೀವಿ. 5:30ಗೆ ಓಪನ್ ಮಾಡ್ತಾರೆ. ಸೊ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು 300 ರುಪೀಸ್ದು ಟಿಕೆಟ್ ತೊಗೊಂಡಿದ್ದೀವಿ. ಸೊ ನಿಮಗೆ ನೆಕ್ಸ್ಟ್ ಅಪ್ಡೇಟ್ಸ್ ನಾನು ನಿಮಗೆ ದರ್ಶನ ಆದಮೇಲೆ ಕೊಡ್ತೀನಿ. ಸೊ ಫೋನ್ಸ್, ಕ್ಯಾಮ್ರಾಸ್ ಏನೂ ಅಲೋ ಇಲ್ಲ. ಆ್ಯಂಡ್ ಇಲ್ಲಿ ನನ್ನ ಬ್ಯಾಕ್ ಸೈಡ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕೌಂಟರ್ ಇದೆ. ನಿಮಗೆ ಫೋನ್ಸ್ ಪ್ರೊವೈಡ್ ಮಾಡಲ್ಲ, ಅಂದರೆ ಒಳಗಡೆ ಬಿಡಲ್ಲ. ಇಲ್ಲಿ ಇಟ್ಬಿಟ್ಟು ಹೋಗಿ ನೀವು ಆಮೇಲೆ ಬಂದು ಕಲೆಕ್ಟ್ ಮಾಡ್ಕೋಬೋದು. ಸೊ ನಾವೇನು ಮಾಡ್ತೀವಿ, ಒಂದು ಫೋನ್ ಮಾತ್ರ ಇಲ್ಲಿ ಕೊಟ್ಟು ಮಿಕ್ಕಿದೆಲ್ಲ ಕಾರಲ್ಲಿ ಇಡ್ತೀವಿ. ಸೊ ಫೋಟೋಸ್ ಎಲ್ಲ ಬೇಕಲ್ಲ, ಅಟ್ಲೀಸ್ಟ್ ಒಂದು ಫೋನ್ ಇದ್ದರೆ ಒಂದು ಫೋಟೋಸ್ ತೊಗೊಳ್ಬೋದು ಅಂತ. ಸೊ ನಾನು ಇವಾಗ ಫೋನ್ನ ಕಾರಲ್ಲಿ ಬಿಟ್ಟು ಹೋಗ್ತೀನಿ. ನಾನು ನಿಮಗೆ ನೆಕ್ಸ್ಟ್ ಅಪ್ಡೇಟ್ ಬಂದಮೇಲೆ ಅಪ್ಡೇಟ್ ಮಾಡ್ತೀನಿ, ದರ್ಶನ ಎಲ್ಲ ಹೇಗಾಯಿತು ಏನು ಅಂತ. ಸೊ ಓಕೆ, ವೆಯ್ಟ್ ಮಾಡಿ, ಬಾಯ್ ಬಾಯ್. ಮೀಟಿಂಗ್ ಟೈಮು ಅಂದ್ಬಿಟ್ಟು ಎಲ್ಲ ತಿನ್ನಕ್ಕೆ ಕೂತಿದ್ದಾರೆ. ಬೂ ಆಯ್ತಾ ನಿದ್ದೆ?
ಆಯ್ತು, ನಾವು ಡಾಗಿಗೆ ಫೀಡ್ ಮಾಡಿದ್ದಾಯ್ತು.
ಆಯ್ತಾ ಬಿಸ್ಕೆಟ್ ಹಾಕಿದ್ದು?
ಆಯ್ತು.
ಯಾವ ಡಾಗ್ ಹಾಕ್ದಮ್ಮ? ಎರಡು ಡಾಗು ಹಾಕ್ತೀಯಾ?
ಇಡೀ ಕಾಂದಾನೆ ಬಂದಿತ್ತು, ಅರ್ಧ ಕಾಂದ ವಾಪಸ್ ಕಳ್ಸಿದ್ವಿ.
ಅದು ಫೈಟ್, ಅದು ಫೈಟ್ ಬೇರೆ.
ವಾಟ್ ಒಂದು ನಿನ್ನ ತೋರಿಸ್ಬೇಕಾ? ಹಾಯ್,
ಅದ್ರಲ್ಲಿ ಇವನ್ ಬೇರೆ ಏನೋ ಕೇಳ್ತಾ.
ಹೋಗೋಣ ಮಾಮಿ ನೋಡಕ್ಕೆ? ನಡಿ ಹೋಗೋಣ.
ಯಾರೇ?
ಲೆಮನ್
ಏನೋ ಸೀಡ್ ಹಾಕಿದ್ದಾರೆ.
ಚಿಯಾ ಸೀಡ್ಸ್ ಕುಡಿಯೋಣ.
ಇರು ಇರು, ಬಿಸಿ ಸುಟ್ಟ.
ಸುಟ್ಟ ಆಮೇಲೆ.
ದೀಪ ಅಂತ ಮಾಡ್ರು.
ದರ್ಶನ ಎಲ್ಲ ಆರಾಮಾಗಿ ಮುಗೀತು. ಸ್ವಲ್ಪ ಬೇಗನೆ ಆಯಿತು ನಾವು ಟಿಕೆಟ್ಸ್ ತೊಗೊಳೋದಕ್ಕೆ. ಸೊ ಅಲ್ಲಿಂದ ನಾವು ಮಂತ್ರಾಲಯಕ್ಕೆ ಹೊರಟ್ವಿ. ಆನ್ the way ಹೋಗ್ತಾ ನಾವು ಡಿನ್ನರ್ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಕನ್ನೂರಲ್ಲಿ ರೈಟ್ ಸೈಡ್ ನಿಮಗೆ ಅಂದರೆ ಸಿಟಿ ಒಳಗೆ ಸ್ವಲ್ಪ ಹೋಗಬೇಕಾಗತ್ತೆ, ಒಂದು 2-3 ಕಿಲೋಮೀಟರ್ಸ್. ನಿಮ್ಗೆ ಹೈವೇಲಿ ಏನೂ ಸಿಗಲ್ಲ. ಸೊ ಆ್ಯಕ್ಚುಲಿ ಇದು ಕೆ ಫಾರ್ಚೂನ್ ಅಂತ ಹೋಟೆಲ್ ತುಂಬ ಚೆನ್ನಾಗಿತ್ತು, ಲಕ್ಸುರಿ ಹೋಟೆಲ್, ಫುಡ್ ಚೆನ್ನಾಗಿತ್ತು. ಸೊ ನೀವು ಈ ಸೈಡ್ ಏನಾರ ಹೋದರೆ ಇಲ್ಲಿ ಲಂಚ್ ಡಿನ್ನರ್ ಅಥವಾ ಮುಗಿಸ್ಕೊಂಡು ನೀವು ಆಮೇಲೆ ಬೇಕಾದ್ರೆ ಹೋಗ್ಬೋದು.
ಅಲ್ಲಿಂದ ಡಿನ್ನರ್ ಮುಗಿಸ್ಕೊಂಡು ಹೊರಟ್ವಿ. ಮಂತ್ರಾಲಯದಲ್ಲಿ ಸ್ಟೇ ಆದ್ವಿ, ಬೆಳಗ್ಗೆ ದರ್ಶನ ಮಾಡೋಣ ಅಂತೇಳಿ. ಸೊ ರೂಮ್ಸ್ ಎಲ್ಲ ಮುಂಚೆನೇ ಬುಕ್ ಮಾಡಿದ್ವಿ. ಆ್ಯಸ್ ಯೂಶುವಲ್ ಬೆಳಗ್ಗೆ ಎದ್ವಿ, ದರ್ಶನ ಎಲ್ಲ ಚೆನ್ನಾಗೇ ಆಯಿತು. ತುಂಬ ರಶ್ ಇತ್ತು ವೀಕೆಂಡ್ ಆಗಿದ್ರಿಂದ. ಅದೇ ಆ್ಯಸ್ ಯೂಶುವಲ್ ಇಲ್ಲೂ ಟಿಕೆಟ್ಸ್ ಮತ್ತು ನಂಗೆ ಗೊತ್ತಿರೋರು ಸ್ವಲ್ಪ ಇದ್ದರು. ಸೊ ಹಂಗಾಗಿ ಸ್ವಲ್ಪ ಬೇಗ ದರ್ಶನ ಮಾಡ್ಕೊಂಡ್ವಿ. ಸೊ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲೂ ತುಂಬ ಜನ ಇದ್ದರು. ಮಂತ್ರಾಲಯದಲ್ಲಿ ಎಷ್ಟು ಜನ ಹೋಗಿದ್ರು ಅಷ್ಟು ಜನನೂ ಇಲ್ಲೇ ಬಂದಿದ್ದರು. ಸೊ ನನ್ನ ಮಗು ಇದ್ರಿಂದ ನನಗೆ ಸ್ವಲ್ಪ ಡೈರೆಕ್ಟಾಗಿ ಬಿಟ್ಟರು. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ ದಾರಿ, ಈ ದಾರಿ ನಿಮಗೆ VIP ಅಂತ ಕರೀತಾರೆ. ಟಿಕೆಟ್ಸ್ ಪ್ರೊವೈಡ್ ಮಾಡ್ತಾರೆ, 100 ರುಪೀಸ್ ಟಿಕೆಟು. ಸೊ ಮನೆಯವರೆಲ್ಲ 100 ರುಪೀಸ್ ಟಿಕೆಟ್ ತೊಗೊಂಡ್ರು, ನನ್ನೊಬ್ಳಿಗೆ ಫ್ರೀಯಾಗಿ ಬಿಟ್ಟರು. 5-10 ಮಿನಿಟ್ಸಲ್ಲಿ ದರ್ಶನ ಮುಗ್ದೋಯ್ತು.
ಕ್ರೊಕೊಡೈಲ್ ಐತಂತೆ ದಪ್ಪದು. Monkey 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 monkey.
ಬೆಳಗ್ಗೆಯಿಂದ ವ್ಲಾಗ್ ಮಾಡೋ ಟೈಮೇ ಸಿಕ್ಕಿಲ್ಲ.
ಇವಾಗ ಪುರ್ಸೊತ್ತಾಗವಳೆ.
ಹೆಂಗಿತ್ತು ಕಾಫಿ?
ಬಿಸಿಲಲ್ಲಿ ನಿಂತೀವಿ. ನಾನಿನ್ನೂ ಕುಡ್ದೇ ಇಲ್ಲ.
ಏನ ಹೇಳ್ದಲ್ಲ,
ಅಮೋಘವಾಗಿತ್ತು. ಮೋಯೆ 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 ಮೋಯೆ,
ರೆಸ್ಟೋರೆಂಟ್ ಅಮೋಘವಾಗಿತ್ತು ಕಾಫಿ.
ಅಮೋಘವಾಗಿತ್ತು.
ಯಾವ್ದೋ ಡಬ್ಬ ತರ ಐತೆ.
ನೀವು
ಬೆಂಗಳೂರು ಮುಂದೆ ಏನೂ ಇಲ್ಲ ಅಷ್ಟೇ.
ಏನೂ ಇಲ್ಲ.
ಬ್ಯಾಂಗಲ್ ಬಂಗಾರಿ ತರ.
ನಮ್ಮ ಊರು ಬೆಂಗಳೂರು, ಬೆಂದ ಕಾಳೂರು.
ಬೆಂಗಳೂರು, ಕಾಳೂರು. ಇದ್ಯಾವ ಪ್ಯಾಲೇಸ್?
ಸಾಬ್ರತಿ ಸಾಬ್ರತಿ ಕೃತಂಗ ಯಾವುದು ಕೃತಂಗ
ಮುಸ್ಲಿಮು.
Starbucks, Big Bay,
Big bay pit stop.
Ajman.
Ajwa ನಾವು ಡ್ರೈ ಫ್ರೂಟ್ಸ್ ತಗೊಂತೀವಲ್ಲ.
Polar bear corner house missing ಇದೆ.
ನಿನಗೆ ಅದೇ ತಾನೇ ಬೇಕಾಗಿದ್ದು.
ಹಾ, ಅದೇ ಮಿಸ್ಸಿಂಗ್ ಇದೆ.
ಪೋಲಾರ್ ಬೇರೆ ಇದೆಯಲ್ಲ.
ಇದೆಯಾ? ಎಲ್ಲಿದೆ?
ನೋಡಿ ಗೈಸ್, ರಾಗಿ ಸರಿನೂ ಹಿಂಗೆ ರೋಡಲ್ಲಿ ನಿಂತ್ಕೊಂಡು ಮಾಡೋಲ್ಲ. ಮಾಡ್ರನ್ ಮಮ್ಮಿನ ನೋಡಿ guys.
Mom's duty.
ಸ್ಟೌವ್ಗೆ ಅದೇನೋ.
Mom's duty.
ಸ್ಟವ್ಗೆ.
Guys ನೋಡಿ ಗೈಸ್, ಈಗ 9 ಗಂಟೆ ಆಗಿದೆ. ನಮ್ಮ ಸ್ಟವ್ ರೆಡಿ ಆಯ್ತು ಗೈಸ್. ಇವು ಅಲ್ಲ, ಇವನೊಬ್ಬ ನಮ್ಮ ಮನೇಲಿ ತೀಟೆ ಸುಬ್ಬ.
ಏನ್
ನೋಡಿ ಹೆಂಗ್ ಮಾತಾಡ್ತಾ ಇದ್ದಾನೆ. ಆ ಹೇಳೋ.
Hi. Ready.
Yes.
Okay, come this side Aarav. ಹಚ್ಚಿದ್ರು mummy stove. ಎಲ್ಲ ಎಲ್ಲ ಅಡ್ವರ್ಟೈಸಲ್ಲೂ
ಸ್ಟವ್ ಅನ್ನು ಹಚ್ಚಿ ಅದ್ರ ಮೇಲೆ ಒಂದು ಪಾತ್ರೆಯನ್ನು ಇಡಿ, ಆಮೇಲೆ ಗಲ ಗಲ ಗಲನೆ ತಿರುಗಿಸಿ ತಿರುಗಿಸಿ ಗಲ ಗಲ ಕೊತ ಕೊತನೆ ಕುದಿಯಲು ಬಿಡಿ.
ನಾವ್ ಮಾತ್ರ ಮೂರ್ ಮೂರ್ ಟೈಮ್ ನೀಟಾಗಿ ತಿಂತೀವಿ, ಪಾಪ ಮಗು ಊಟ ಮಾಡಿಸ್ಬೇಕಾ?
ಅದು ಕ್ಯಾಪ್.
ಅದಕ್ಕೆ ನೋಡಿ ಈ ತರ ಅವಾಗ ಅವಾಗ ತಿರುಗಿಸಿ. ಸ್ಟವ್ ಅನ್ನು ನೋಡಿ, ಮಿನಿ ಸ್ಟವ್.
ಮಿನಿ ಸ್ಟವ್ ನೋಡಕ್ಕೆ ಮಿನಿದು, ಆದ್ರೆ ಇದು ಕೆಲಸ
ಮಾತ್ರ ದೊಡ್ಡದು.
ಆ ತಾತ ತೆಲುಗು ಚೆನ್ನಾಗಿ ಹೆಸರು ಹೇಳಿದ್ರು ಪಾಪ, ನಾನು ಮರ್ತೋದೆ. అమ్మ చూసేకి ఎంత బాగుంది చూడరా ఇది ಅಂತ.
డబ్బులు.
డబ్బులు ఉంది అన్నీ వస్తుంది.
డబ్బులు ఉంటే అన్ని వచ్చేస్తుంది, అన్ని చేస్తుంది.
ಆಮೇಲೆ ಎಷ್ಟು ಅಂತ ಕೇಳಿದಕ್ಕೆ ಅಂತ.
అంతేనా? ఇక్కడ దొరకలేదా? ಇಲ್ಲ.
ಓ, ಆನ್ಲೈನ್.
ಮತ್ತೆ ಓ
ಆನ್ಲೈನ್ అన్నీ దొరుకుతాయి. Travel friendly stove.
With free Aarav.
Stove ತಗೊಂಡ್ರೆ ಆರಾಮ್ ಫ್ರೀ.
ಏನ್ ಗಮ್ ಅಂತ ಐತೆ ನೋಡಿ, ಪೆಪ್ಪರ್ ಜೀರಾ ಸ್ಮೆಲ್.
ಸಾಕು, ಆಮೇಲೆ ಹಾಕೊಂಡು ಸ್ವಲ್ಪ ನೋಡು ಜೊತೆ.
ಹಿಂದಕ್ಕೆ ಹೋಗುವ. ಏಯ್, ನೀನ್ ಕಾಣಿಸ್ತಾ ಇಲ್ಲ, ಹಿಂದಕ್ಕೆ ಬಾ, ಕಾಣಿಸ್ತಾ, ಅಲ್ಲೋಗು.
ಅಲ್ಲೋಡೆ. ಓಹೋ, ಎದ್ದು ಊಟ ಮಾಡುವ.
ಆಯ್ತು ಮಗುದು ಊಟ.
ದಿನ ಇವರೆಲ್ಲ ನನ್ ಮಗನ್ ಊಟ ಮಾಡ್ಸಕ್ ಬರ್ಬಾರ್ದು ಅನ್ಕೊಂತಾ ಇರ್ತಾರೆ.
ಇದು ವಾಶ್ ಮಾಡ್ಕೊಂಡ್ ಬರ್ಲಾ? ಅವನು ಕರ್ಕೊಂಡ್ ಬರ್ತೀರ ಅಂತೀನಿ ಬುಟ್ಟಿ ಎತ್ತಕ್ಕೆ. ಓಕೆ, let's go, ಬನ್ನಿ. ಚೆನ್ನಾಗಿದೆ ಟೈಮ್ ಸ್ಪೆಂಡ್ ಮಾಡಕ್ಕೆ ಅಲ್ಲ? ಆ ಟೈಮ್ ಸ್ಪೆಂಡ್ ಮಾಡಕ್ ಚೆನ್ನಾಗಿದೆ ಅಲ್ಲ ಜಾಗ? ಅಲ್ಲ, ಟ್ರಾವೆಲ್ ಮಾಡೋರು ನೀನ್ ಇಲ್ಲಿ ಬಂದು ಅರ್ಧ ಅರ್ಧ ಗಂಟೆ ಒನ್ ಒನ್ ಅವರ್ ಕುತ್ಕೊಂಡ್ಬಿಟ್ರೆ ಟೈಮ್ ವೇಸ್ಟ್ ಇಲ್ಲ. ಚೆನ್ನಾಗಿದೆ, ಈವ್ನಿಂಗ್ ಟೈಮ್ ಚೆನ್ನಾಗಿದೆ.
ಲೈಟಿಂಗ್ ಎಲ್ಲ ಚೆನ್ನಾಗಿದೆ.
ಲೈಟ್ನಿಂಗು.
ಒಂದೆರಡು ಅಂಗಡಿ ಖಾಲಿ ಇದೆ, ನೀನ್ ಬಂದು ಇದ್ಬಿಡು.
ನಾನು
ಇವರೇ ನಮ್ ಟೈಮ್ ವೇಸ್ಟ್ ಮಾಡ್ತಾ ಇರೋದು ವಿಡಿಯೋ ಮಾಡ್ಕೊಂಡು. ತಿರ್ಗಾ ನಮ್ಗೆ ಹೇಳ್ತಾವ್ ಟೈಮ್ ವೇಸ್ಟ್.
ಅಲ್ಲ, ಮನೆಗೆ ಹೋಗೋತಾನೆ ಇವಾಗ ಏನ್ ಟೈಮ್ ವೇಸ್ಟ್ ಆಗಲ್ಲ, ನಾವು ಮನೆಗೆ ತಾನೇ ಹೋಗ್ತಾ ಇರೋದು. ಈವ್ನಿಂಗ್ ಟೈಮ್ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸಮ್ ಹ್ಯಾಪಿ ಟಾಯ್ಸ್ ಏನೇನೋ ಇದೆ. No time to purchase, let's go inside. Actually ಒಳಗಡೆ ತುಂಬ ಚೆನ್ನಾಗಿದೆ. I have so much of empty spaces. This is so nice. Laughing Buddha. <laughs> I think most of the people favorite spot ಇರ್ಬೋದು ಇದು, ಸ್ಟಾರ್ಬಕ್ಸ್ ಅದಿದೆ.
ಯಾವ ಬೇಬಿ ಕೇರ್ ಅದೇ ಆ್ಯಸ್ ಯೂಶುವಲ್ ಫೀಡಿಂಗ್ ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ. ಏ ದೀಪಾ, ವೆಜ್ ಬೇಕು ಅಂದ್ರೆ ಹಲ್ದಿರಾಮ್ಸ್ ಇದೆ ನೋಡು, ವೆಜ್.
ನಿನ್ ಮಗುಂಗೇನೋ ಫಸ್ಟ್ ಕೇಳು,
ಅವಂದಾಯ್ತು, ಹೊಟ್ಟೆ ತುಂಬ್ತು.
ಏನೋ ಹೇಳ್ತಾವನೆ.
ಓನ್ಮಾ ಏನು?
ಹಾಯ್ ಮಾಡು, ಸೇ ಹಾಯ್, ಹಲೋ ಹಲೋ.
ಅವನೇನೋ ಶಾಕಲ್ಲಿ ನೋಡ್ತಾವನೆ, ನಾನು ನೋಡ್ತಾ ಇಲ್ಲ, ಲೈಟಿಂಗ್ಸ್ ನೋಡ್ತಾ ಇದ್ದಾನೆ ಅವ್ನು.
ಆ್ಯಂಡ್ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಎಷ್ಟು ಜಾಗ ತುಂಬ ಚೆನ್ನಾಗಿದೆ, ಎಲ್ಲ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದ್ದಾರೆ. ಬಟ್ ಅಲ್ಲಿಗೆ ಬರೋ ಜನ ವಾಶ್ರೂಮ್ಸ್ನ ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಬೇಕಾಗುತ್ತೆ ಕ್ಲೀನ್ಲಿನೆಸ್ನ. ಯಾಕಂದರೆ ಹೋಗೋದು ನಾವೇ, ಇನ್ಫೆಕ್ಷನ್ಸ್ ಜಾಸ್ತಿ ನಮಗೆ ಆಗುತ್ತೆ. ಸೊ ಇದ್ರ ಬಗ್ಗೆ ಜನ ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ಪ್ರತಿ ಸಲ ನಾವು ಅವ್ರಿಗೆ ಬ್ಲೇಮ್ ಮಾಡೋದಕ್ಕಾಗಲ್ಲ, ನಾವು ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡಬೇಕಾಗುತ್ತೆ.
ನಾನು ನಾನ್ ವೆಜ್ ತಿಂತಾ ಇಲ್ಲ. ಸೊ ಇವ್ರ ಪಾಪ ಒಬ್ಬರೇ ಕುತ್ಕೊಂಡು ತಿನ್ನೋಕೆ ಬಂದಿದ್ದಾರೆ ನಾನ್ ವೆಜ್. ಅಲ್ಲ ಬುಬುಮ್ಮ, ವೇಸ್ your ಪಾಪ, ಸಿದರ್ ಯೋ ಪಾಪ, ನಿನ್ನ ಬಿಟ್ಟು ತಿಂತಾ ಇದ್ದಾರೆ. Hello sir, ITTC, IVTC, sorry, IVTC company. Go sir, come, let's have food. ಬನ್ನಿ ಊಟ ಮಾಡೋಣ. ಏನು ತೊಗೊಂಡಿದ್ದೀರಾ?
ನಮ್ಮದು ಅಕ್ಕಿ ರೊಟ್ಟಿ ಮೀಲ್ಸ್.
ಹೌದಾ?
ನಮ್ಮ ಸಿಸ್ಟರು ರಾಗಿ ರೊಟ್ಟಿ.
ತಿನ್ನಿ, ಟ್ರೈ ಮಾಡಿ. How is it? ನೋಡೋಣ, ನಾನೇನು ತೊಗೊಂಡ್ಲಿ ಅಂತ ಯೋಚನೆ ಮಾಡ್ತೀನಿ.
ಓಕೆ,
ಎಣ್ಗಾಯಿ ಎಲ್ಲಿ ಕೊಟ್ಟಿದ್ದಾರೆ?
ಅದನ್ನು ಹುಡುಕ್ತಾ ಇದ್ದೀನಿ. ಯಾವುದು ಏನೋ ಸಾಗು. ಓಕೆ,
ನಿಜ ಅಂದರೆ ನಿಜ, ಇಲ್ಲ ಅಂದರೆ ಇಲ್ಲ.
ಚಪಾತಿ ತೊಗೊಂಬಿಡು. You like chapati? No?
ಓಹೋ, ಓಕೆ. ನಾನ್ ವೆಜ್ ತಿನ್ಬಿಟ್ಟು ಬೀಡ ತಿನ್ನಕ್ಕೆ ಹೋಗ್ತಾ ಇರೋದು. ಬೀಡ.
ಸೊ ಡಿನ್ನರ್ ಮುಗಿಸಿ ಮನೆಗೆ ಹೊರಟ್ವಿ. ಆ್ಯಂಡ್ ಟೈಮ್ ಈಗ 11:11. <laughs> ಎಸ್, ಸ್ವಲ್ಪ ಲಾಂಗ್ ಜರ್ನಿ ಆಗಿತ್ತು, ಟಯರ್ಡ್ನೆಸ್ ಇದೆ. ನಾಳೆ ಸಂಡೇ, ಸೊ ಆರಾಮಾಗಿ ರೆಸ್ಟ್ ಮಾಡ್ಬೋದು. ಎಲ್ರಿಗೂ ಶುಭರಾತ್ರಿ. See you all in the next video. Until then, take care, bye bye.